ನಮಸ್ತೆ. ಈ ದೇಶದ ಎಲ್ಲ ಸಮಸ್ತ ಪ್ರಜೆಗಳಿಗೂ ಹಾಗೂ ಈ ಕೋಲಾರ ಮತಕ್ಷೇತ್ರದ ಎಲ್ಲ ನನ್ನ ಆತ್ಮೀಯ ಮತದಾರ ಬಂಧುಗಳಿಗೂ ಹೊಸ ವರ್ಷ ಯುಗಾದಿಯ ಶುಭಾಶಯಗಳನ್ನು ತಿಳಿಸುತ್ತಾ, ಅದೇ ರೀತಿ ಅಲ್ಪಸಂಖ್ಯಾತ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಈ ಮೂಲಕ ನನ್ನ ಹೃತ್ಪೂರ್ವಕವಾಗಿ ಅರ್ಪಿಸುತ್ತಾ, ಈ ಶುಭ ಸಂದರ್ಭದಲ್ಲಿ ನಾನು ಮಾನ್ಯ ಮತದಾರ ಬಂಧುಗಳಿಗೂ ಹಾಗೂ ಪ್ರಜೆಗಳಿಗೆ ಹಿತ ಕೋರುವುದೇನೆಂದರೆ, ಈ ಹೊಸ ವರ್ಷದ ಆಗಮನವು ಭರವಸೆಯ ಹೊಸ ಹೊಳಪನ್ನು ತರುತ್ತದೆ ಎಂದು ನಾನು ಭಾವಿಸುತ್ತೇನೆ. ಇದು ಹೊಸ ವರ್ಷ ಆರಂಭವಾಗಿದ್ದು ಅತ್ಯಾಕರ್ಷಕ ವರ್ಷ ಮುಂದಿದೆ. ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಯುಗಾದಿ ಹಬ್ಬದ ಹಾಗೂ ರಂಜಾನ್ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಈ ಕ್ಷೇತ್ರದ ಲೋಕಸಭಾ ಅಭ್ಯರ್ಥಿಯಾದ ನಾನು ಬದ್ರಿನಾರಾಯಣ್, ವಕೀಲ ಮತ್ತು ಸಮಾಜ ಸೇವಕನಾಗಿ 30 ವರ್ಷಗಳಿಂದ ಕ್ಷೇತ್ರದ ಜನತೆಯೊಡನೆ ನೇರ ಸಂಬಂಧ ಹೊಂದಿದ್ದು ಹಾಗೂ ಈ ಶುಭ ಸಂದರ್ಭದಲ್ಲಿ ನಾನು ಈ ನಮ್ಮ ಕ್ಷೇತ್ರದ ಅಭಿವೃದ್ಧಿಗಾಗಿ RPI, Lokshakti, Lok Janshakti ಪಕ್ಷಗಳಿಂದ ಮೈತ್ರಿ ಅಭ್ಯರ್ಥಿಯಾಗಿ ನಾನು ಲೋಕಸಭಾ ಚುನಾವಣೆಗೆ ವಜ್ರದ ಗುರುತಿನ ಮೇಲೆ ಸ್ಪರ್ಧಿಸಿ ನಾನು ಈ ಕ್ಷೇತ್ರವನ್ನು ಬದಲಾವಣೆ ಮಾಡಬೇಕಂತ ಈ ಮತದಾರ ಬಂಧುಗಳಲ್ಲಿ ಸವಿನಯವಾಗಿ ನಾನು ಪ್ರಾರ್ಥಿಸುತ್ತೇನೆ.
Serial number.
ನನ್ನ ಚುನಾವಣೆ ಚಿಹ್ನೆ ವಜ್ರದ ಗುರುತು, ಕ್ರಮ ಸಂಖ್ಯೆ 12 ಆಗಿದೆ. ಈ 12 ಆಗಿದ್ದು, ಈ ನಮ್ಮ ವಜ್ರದ ಗುರುತಿಗೆ ವೋಟ್, ಮತ, ಈ ಕ್ಷೇತ್ರಕ್ಕೆ ಹಿತ ಹಾಗೂ ಎಲ್ಲ ಸ್ತರದ ಅಭಿವೃದ್ಧಿಯನ್ನು ಮಾಡುವುದಾಗಿ ಈ ಮೂಲಕ ಈ ಹೊಸ ವರ್ಷದಲ್ಲಿ ನಾನು ಕ್ಷೇತ್ರದ ಮತದಾರರಿಗೆ ಭಾಷ್ಯ ಕೊಡುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೋಲಾರ ಮತದಾರರು.